ಉಬರ್ ಸಸ್ಟೈನೇಟ್ ಏನು ಈ ಸ್ಟಾರ್ಟಪ್ಸ್ಗೆ ಅವ್ರನ್ನ ಆಯ್ಕೆ ಮಾಡಿ ಅವರಿಗೆ ಒಂದು ಅವಾರ್ಡ್ಸನ್ನು, ಪಾರಿತೋಷಿಕವನ್ನು ಕೊಡುವಂಥ ಒಂದು ಮಹತ್ವವಾದಂಥ ಕಾರ್ಯಕ್ರಮವನ್ನು ಇವತ್ತೊಂದು ದಿವಸ ಹಮ್ಮಿಕೊಂಡಿದ್ದಾರೆ. ನಾನು ಉಬರ್ ಕಂಪನಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಬ್ಯಾಂಗ್ಳೂರು ವಿಶೇಷವಾಗಿ ಈ ಸ್ಟಾರ್ಟಪ್ ನಮ್ಮ ದೇಶದಲ್ಲಿ ಸ್ಟಾರ್ಟಪ್ ಕ್ಯಾಪಿಟಲ್ ಅಂತೇಳಿ ನಾವು ಅಂತೇವೆ. ಇವತ್ತು ಅನೇಕ ಯುವಕರು, ಹೊಸ ಕಂಪನಿಗಳು ತಮ್ಮದೇ ಆದಂಥ ಒಂದು ಕನಸುಗಳನ್ನ ಹೊತ್ತುಕೊಂಡು, ಡ್ರೀಮ್ಸನ್ನು ಹೊತ್ತುಕೊಂಡು ಇವತ್ತಿನ ದಿವಸ ಅನೇಕ ಆವಿಷ್ಕಾರಗಳನ್ನ ಇವತ್ತಿನ ದಿವಸ ಮಾಡಿರ್ತಾರೆ. ಅಂಥವ್ರಿಗೆ ಗುರುತಿಸಿ ಸುಮಾರು 140, 140, 140 ಜನರನ್ನ ಗುರುತಿಸಿ ಅವ್ರನ್ನ ಈ ಒಂದು ಇವೆಂಟ್ನಲ್ಲಿ ಭಾಗವಹಿಸಿ, ತದನಂತರ ಇವತ್ತು 10 ಜನರನ್ನು ಅದರಲ್ಲಿ ಶಾರ್ಟ್ ಲಿಸ್ಟ್ ಮಾಡಿ 3 ಜನರಿಗೆ ಇವತ್ತು ಈ ಒಂದು ಅವಾರ್ಡ್ಸ್ ಕೊಡುವಂಥ ಕಾರ್ಯಕ್ರಮ ಇಲ್ಲಿ ನಡೆದಿದೆ. ನಾನು ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಸಚಿವನಾಗಿ, ಯಾಕಂದರೆ ಕರ್ನಾಟಕದಲ್ಲಿ ಕೂಡ ನಮಗೆ ಹಿಂದೆ EV policy ಇತ್ತು. ನಾನು ಸಚಿವನಾದ ಮೇಲೆ EV ಪಾಲಿಸಿಯನ್ನು ಬದಲಾವಣೆ ಮಾಡಿ ಈಗ ಗ್ರೀನ್ ಮೊಬಿಲಿಟಿ, ಕ್ಲೀನ್ ಮೊಬಿಲಿಟಿ ಅಂತ ಹೇಳಿ ಇವತ್ತೊಂದು ಹೊಸ ಪಾಲಿಸಿಯನ್ನು ನಾವು ತರ್ತಾ ಇದ್ದೀವಿ. ಅದರಲ್ಲಿ ಎಲ್ಲವೂ ಕೂಡ ಕೇವಲ ಎಲೆಕ್ಟ್ರಿಕ್ ವೆಹಿಕಲ್ಸ್ ಅಷ್ಟೇ ಅಲ್ಲ, ಇವತ್ತು ಸ್ಟ್ರಾಂಗ್ ಹೈಬ್ರಿಡ್ ಸಿಸ್ಟಮ್ಸ್ ಏನಿದ್ದಾವೆ, ಆಮೇಲೆ ಈ ಸಂಪೂರ್ಣವಾದಂಥ ಸಪ್ಲೈ ಚೈನ್, ಬ್ಯಾಟ್ರೀಸ್ ಇರ್ಬೋದು ಮತ್ತು ಈ ಕಾಂಪೋನೆಂಟ್ಸ್ ಇರ್ಬೋದು, ಎಲ್ಲವನ್ನ ಒಳಗೊಂಡಿರುವಂಥ ಒಂದು ಪಾಲಿಸಿಯನ್ನು ಅತಿ ಶೀಘ್ರದಲ್ಲೇ ಇವತ್ತು ದಿವಸ ನಾವು ಈಗಾಗಲೇ ಫೈನಲ್ ಮಾಡಿದ್ದೀವಿ. ಎಲ್ಲ ಇಂಡಸ್ಟ್ರಿ ಮತ್ತು ಇವ್ರನ್ನ ನಾವು ಒಂದು ಸಭೆ ಕರೆದು ಅವರೆಲ್ಲ ಅಭಿಪ್ರಾಯ ತೆಗೆದುಕೊಂಡು ನಾವು ಫೈನಲೈಸ್ ಮಾಡಿದ್ದೀವಿ. ಅದನ್ನು ಕೂಡ ಕೆಲವೇ ದಿನಗಳಲ್ಲಿ ನಾವು ಅದನ್ನು ಅನ್ವೀಲ್ ಮಾಡ್ತೇವೆ. ತನ್ಮೂಲಕ ಕರ್ನಾಟಕ ಇವತ್ತು ಏನು IT capital ಆಗಿದೆ, ಯಾವ ರೀತಿ ಸಿಲಿಕಾನ್ ವ್ಯಾಲಿ ಇವತ್ತು ಅಮೇರಿಕಾಕ್ಕಾಗಿದೆ, ಇವತ್ತು ದಿವಸ ನಮ್ಮಲ್ಲಿ ಸಿಲಿಕಾನ್ ವ್ಯಾಲಿ ಆಫ್ ಇಂಡಿಯಾ ಅಂದರೆ ಬೆಂಗಳೂರು. ಇವತ್ತು ದಿವಸ startup capital of India also is Bangalore. ಹೀಗಾಗಿ ಅವರಿಗೆ ಪ್ರೋತ್ಸಾಹ ಕೊಡುವಂಥದ್ದು, ಇಂಥ ಸ್ಟಾರ್ಟಪ್ಸಿಂದ ಇವತ್ತು ದಿವಸ ಒಂದು ದೊಡ್ಡ ಬದಲಾವಣೆ ಮುಂದೆ ಆಗ್ತದೆ. ಯಾವುದೇ ಒಂದು ಇದು ಆದರೂ ಕೂಡ ಪ್ರಾರಂಭವಾಗಿ ಇವತ್ತು ಸಣ್ಣ ಇದರಿಂದ ಪ್ರಾರಂಭ ಆಗಿ, ಅದು ಅಂಬಾನಿ ಇರ್ಬೋದು ಅಥವಾ ಟಾಟಾಸ್ ಇರ್ಬೋದು, ಎಲ್ಲವೂ ಕೂಡ ಸಣ್ಣ ಇದರಿಂದ ಪ್ರಾರಂಭ ಆಗಿ ಮುಂದೆ ಭಾಳ ಹೆಮ್ಮರವಾಗಿ ಇವತ್ತು ಸಹ ಬೆಳೆದಿದಂತ ತಾವು ಕೂಡ ನೋಡಿದ್ದೀರಿ. ಆ ದಿಶೆಯಲ್ಲಿ ಸಂಪೂರ್ಣವಾದಂಥ ಬೆಂಬಲ ಇವತ್ತು ಸಚಿವನಾಗಿ ಇವತ್ತೊಂದು ದಿವಸ ನಾನು ಈ ಸ್ಟಾರ್ಟಪ್ ಕಂಪನೀಸ್ಗೆ ನಾವು ಕೊಡ್ತೇವೆ. ತನ್ಮೂಲಕ ಅವರ ಕನಸುಗಳೇನಿದ್ದಾವೆ, ಆ ಕನಸುಗಳನ್ನ ಹೊತ್ಕೊಂಡು ಇವತ್ತು ಕೇವಲ ನಮ್ಮ ದೇಶ ಅಷ್ಟೇ ಅಲ್ಲ, ಇಡೀ ವಿಶ್ವಕ್ಕೆ ಇವತ್ತು ದಾರಿ ತೋರಿಸುವಂಥ ಕೆಲಸ ನಮ್ಮಿಂದ, ನಮ್ಮ ಬೆಂಗಳೂರಿಂದ, ಕರ್ನಾಟಕ ರಾಜ್ಯದಿಂದ, ಭಾರತ ದೇಶದಿಂದ ಆಗುವಂಥದ್ದನ್ನು ಆಗ್ತದೆ ಅನ್ನೋ ಮಾತನ್ನು ನಾನೀಗಾಗಲೇ ಹೇಳಿದ್ದೀನಿ. ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೇವೆ. ಸಂಪೂರ್ಣವಾದಂಥ ಒಂದು ಸಪೋರ್ಟನ್ನು ಮತ್ತು ಇದಕ್ಕೆ ಬೇಕಾಗಿರುವಂಥ ಎಲ್ಲ ನಾವು ಹೇಳಿದ್ರಿ ಉಬರ್ ಜೊತೆ ನಾವು will also partner with Uber ಅವಶ್ಯಕತೆ ಬಿದ್ದರೆ ಇಂಥ ಏನು ಪ್ರಯೋಗಗಳಿರ್ತವೆ, ಆ ಪ್ರಯೋಗಗಳಲ್ಲಿ ಇವತ್ತು ಸಹ ಕರ್ನಾಟಕ ಸಕಾರಾತ್ಮಕವಾಗಿ ಇವತ್ತು ಸಹ ಭಾಗವಹಿಸಿ ಅವರಿಗೆ ಎಲ್ಲ ರೀತಿಯ ಒಂದು ಬೆಂಬಲವನ್ನು ಕೊಡ್ತೇವೆ.
Thank you.
ಹೆಸರು ನಂದೀಶ್ ಅಂತ. AARTS company, Advance Hydrogen on Demand. Main ನಮ್ದು ಏನು ಥೀಮ್ ಅಂದರೆ, on board hydrogen gas produce ಮಾಡಿಬಿಟ್ಟು ನಮ್ಮ ಏರ್ ಇಂಟೇಕ್ ಚೇಂಬರಿಂದ, ಸರ್ ರೀಟೇಕ್ ಕೊಡಿ, ಸಾರಿ. ಹಾಂ, ಓಕೆ. ನನ್ನ ಹೆಸರು ನಂದೀಶ್ ಅಂತ. AARTS, Advance Hydrogen on Demand. ನಾವು on board hydrogen gas produce ಮಾಡಿ ನಮ್ಮ ಏರ್ ಇಂಟೇಕ್ ಚೇಂಬರ್ಗೆ ಇಂಟೇಕ್ ಕೊಡ್ತೀವಿ. ಇದರಿಂದ thermal efficiency of the car increase ಆಗುತ್ತೆ. ಇದರಿಂದ 20% reduction in the emissions of reducing the carbon monoxide and nitrous oxide. ಯಾವುದು ನಮ್ಮ ಎಕ್ಸಾಸ್ಟ್ ಹೊರಗೆ ಬರುತ್ತೋ ಅದನ್ನು ರೆಡ್ಯೂಸ್ ಮಾಡ್ತಾರೆ. ಮತ್ತು ಇದೊಂದು ರೆಟ್ರೋ ಕಿಟ್ ಫಿಟ್ಮೆಂಟ್. ಯಾವುದೇ ಕಾರ್ಗೂ, ಟ್ರಕ್ಸ್ಗೆ ಮತ್ತು ಓಲ್ಡ್ ವೆಹಿಕಲ್ಸ್ಗೆ ಈಸಿಲಿ ಫಿಟ್ಮೆಂಟ್ ಮಾಡ್ಬೋದು. Hydrogen is a future fuel. ಹೇಗೆ ಇವಾಗ EV revolution ತಗೊಂತಿದೆ, hydrogen combustion will be the future for Indian market. ನಮ್ಮ ಸೆಂಟ್ರಲ್ ಮಿನಿಸ್ಟ್ರು ನಿತಿನ್ ಗಡ್ಕರಿ ಅವರು ಕರೆಂಟ್ ಅವರು Toyota Mirai hydrogen fuel cell vehicle use ಮಾಡ್ತಿದ್ದಾರೆ. ನಮ್ಮ ಕಾನ್ಸೆಪ್ಟ್ ಬಂದ್ಬಿಟ್ಟು on board hydrogen gas produce ಮಾಡ್ತೀವಿ. ಇದು ನಮ್ಮ ರೆಟ್ರೋ ಕಿಟ್ ಫಿಟ್ಮೆಂಟ್. ಈ ಕಿಟ್ ಇನ್ಸ್ಟಾಲ್ ಮಾಡೋದ್ರಿಂದ ನಮಗೆ ತುಂಬ ಮೈನ್ಯೂಟ್ ಸ್ಪೇಸ್ ಸಾಕು. CNG kit install ಮಾಡೋದ್ರಿಂದ ಮೇಜರ್ ನಮ್ಮ ಬೂಟ್ ಸ್ಪೇಸ್ ಕವರೇಜ್ ಆಗುತ್ತೆ. ಇದು ಇನ್ಸ್ಟಾಲೇಷನ್ ಮಾಡೋದ್ರಿಂದ ಎಂಡ್ ಆಫ್ the day ನಮ್ಮ car efficiency 15 to 20% increase ಆಗುತ್ತೆ ಮತ್ತು ಪೊಲ್ಯೂಷನ್ ಕಮ್ಮಿ ಆಗುತ್ತೆ. Currently asthma, increasing pollution day by day ಜಾಸ್ತಿ ಆಗ್ತಿದೆ ಡೀಸೆಲ್ ಕಾರ್ಸ್ ಮತ್ತು ಪೆಟ್ರೋಲ್ ಕಾರ್ಸಿಂದ. ಈ ಕಿಟ್ ಇನ್ಸ್ಟಾಲ್ ಮಾಡೋದ್ರಿಂದ very at a low cost we can be best solution to promote green energy. We are at an initial stage from IIT Delhi, and we are working with some more innovative products. We are coming up with energy sector, sir. Thank you.